ಸುಮ್ಮನೆ ಎಲ್ಲರೂ ಸುಮ್ಮನೆ.
ಚಂಡ ಮಂಡ ಭಾಳ ಐತಿ. ಬರ್ತತೀನಿ ಬರ್ತತೀನಿ, ಮಂಡ ಮಂಡ ಭಾಳ ಐತಿ.
ಗಂಡು ಮಂಡು ಭಾಳ ಬದುಕುದು ಹೆಂಗ? ನೂರ ಬಂದ್ರ ಬದುಕಲಾರ್ದಂತಾಗೈತಿ ಜೀವನ. ಚಂಡ ಮಂಡ್ಲ ಬಂದ್ರ ಜನರು ಬದುಕುದು ಹೆಂಗ? ಹ್ಯಾಂಗ ಕಾಪಾಡ್ತಿ ಕಾಪಾಡು. ನಮ್ಮ ಮುಂದೆ ಹೇಳಿದ್ರೆ ನಾವೇನು ಮಾಡೋರು? ಏ ಇದು ಹೇಳೋಣ,
ಮುಂದಲ ಎರಡು ತಿಂಗಳ ಶ್ರಾವಣ ಭಾದ್ರಪದ ಸಮಾಧಾನ ಬಾಳಪ್ಪ. ಆಮೇಲೆ ಜಾಸ್ತಿ ಇಟ್ಕೋರಿ, ರಿಕಾರ್ಡ್ ಮಾಡ್ಕೋರಿ. ಆಮೇಲೆ ಬೆಂಕಿ ಹತ್ತತ್ತಪ್ಪ, ಎಲ್ಲಿ ಬೇಕಲ್ಲಿ ಬೆಂಕಿ ಹತ್ತತ್ತ.
ಕಾಪಾಡ್ಬೇಕಪ್ಪ. ನಮ್ಮ ಬೆಂದು ಬೆಂಕಿ ಹತ್ತೈತೆ ಅಂತ ನಮ್ಮ ಮುಂದೆ ಹೇಳಿದ್ರೆ ನಾವೇನು ಮಾಡ್ಬೇಕು?
ಶ್ರಾವಣ ಭಾದ್ರಪದ ಸಮಾಧಾನ ಬಾಳಪ್ಪ.
ಹೌದು, ಬೆಂಕಿ ಹತ್ತೈತೆ ಅಂತ ನಮ್ಮ ಮುಂದೆ ಹೇಳಿದ್ರೆ ಏನು ಮಾಡೋದು?
ಆಮೇಲೆ ಚಲೋ ಇಲ್ಲ, ಕಾಲ ಕಾಲ ಮಾತ್ರ ಬಾಳ ಸುಮಾರು ಬರಕತ್ತೈತಿ, ಬರ್ತೈತಿ. ರಾಯರಿಗೆ ಮರಣ ಬಾಳ ಐತಪ್ಪ, ಬರ್ಕೋರಿ. ರಾಯರಿಗೆ ಮರಣ ಬಾಳ ಐತಿ, ರಾಯರಿಗೆ ರಾಯರಿಗೆ
ಅರ್ಥ ಆಗಲಿಲ್ಲ ಅದು.
ಮರಣ ಬಾಳ ಐತಿ, ಅರ್ಥ ಆಗುತ್ತ, ತಿಳುತ್ತೈತಿ. ದನಗಳಿಗೆ
ಹ್ಮ್.
ದನಗಳಿಗೆ ಮಹಾಪೀಡ ಬರುತ್ತೈತಿ. ಅದು ಒಂದು ಸೂಚನೆ ಊರಾಗ, ಪ್ರತಿಯೊಂದು ಊರಾಗ ಚಾಲೂ ಆಯ್ತಂದ್ರೆ
ಅದು ಅಲ್ರಿ, ನಮ್ಮ ಮುಂದೆ ಹೇಳಿದ್ರೆ ನಾವೇನ್ ಮಾಡೋರು? ನಮ್ಮ ಕೈಲಿ ಏನಾಗೈತೆ ನೀಗುತ್ತ?
ಆಯಾ ಊರು ದೇವ್ರಿಗೆ ಸಮಾಧಾನ ಮಾಡಿಕೋರಿ.
ನಮ್ಮ ನಮಗೆ ಹೇಳಿದ್ರೆ ನಮ್
ಇದನ್ನ ಜಾಸ್ತಿ ಇಟ್ಕೋರಿ. ಈ ವರ್ಷ ಬರಲೇಬೇಕು, ಬರ್ತೈತಿ. ಮುಂದಿನ ಕಾಲನ ಬಹಳ ಸುಮಾರು ಬರುವಾಗ ಬರ್ತೈತಿ. ತಯಾರಿ ಇಟ್ಕೋರಿ, ತಯಾರಿ ಇಟ್ಕೋರಿ,
ಏನ್ ತಯಾರು ಮಾಡೋದು? ಏನ್ ಕತಿ?
ಏ ಫೋನ್ ಅವ್ರು ಕೇಳಿಬಿಡ್ರಿಪ್ಪ, ನಾನು ಕೇಳಿಬಿಡ್ರಿ.
ಪ್ರಸಾದ ತಯಾರಿ ಇಟ್ಕೋರಿ. ನಾ ಹೇಳ್ತೀನಿ ತಿಳ್ಕೋರಿ. ಮುಂದೆ ಕಾಲ ಬಹಳ ಸುಮಾರು ಬರುವುದವು ಬರ್ತೈತಿ. ರಾಯರಿಗೆ ಮರಣ ಬಾಳತಿ ಈ ವರ್ಷ ರಾಯರಿಗೆ.
ಹ್ಯಾಂಗ ತಿಳ್ಕೊಳ್ಬೇಕು ಇದನ್ನ?
ನೋಡ್ಕೊಡ್ರಿಯ, ಈ ಕಡೆ ತಿಳ್ಕೊಂತೀಯ, ನೀನು ತಿಳ್ಕೊಂತೀಯ.
ಹ್ಯಾಂಗ ತಿಳ್ಕೊಳ್ಳೋದು? ರಾಯರಿಗೆ ಹಿಂಗಂದ್ರ ಅರ್ಥ ಆಗೋದಿಲ್ಲ.
ನೋಡ್ಕೊಡ್ರಿಯ, ಆದಂಗೆಲ್ಲ ನೀ ತಿಳ್ಕೊಂತ ಹೋಗಿ, ಎಲ್ಲ ಜಗತ್ತ ತಿಳ್ಕೊಂತೈತಿ.
ಹಾ, ಆಗಿಂದ ತಿಳಿದ ತಿಳಿದೈತಿ. ಈಗ ಒಂದು ಸಮಾಜಕ್ಕೆ ಪೆಟ್ಟಾಗತ್ತಂತ ಹೇಳುವುದು ತಪ್ಪಾಗತ್ತ.
ಸಮಾಜ ಎಲ್ಲ
ರಾಯರಂದ್ರೆ ಮತ್ತೆ ಯಾರು?
ಅದು ನಿನಗ್ ಗೊತ್ತಾಯ್ತು. ಮುಂದೆ ಸೋಮನೆ ಮುಂದೆ ಗೊತ್ತಾಗತ್ತೆ.
ಹಾ
ಮುಂಗಾರಿ ಮಿಂಚುತ್ತಂತ ಹೇಳಿನಿ,
ಹ್ಮ್
ಮಿಂಚತೈತಿ. ಕೆಂಪು ಕಾಳಿಗೆ ಬಲನ ಐತಿ. ಪ್ರಸಾದ ಮಾತ್ರ ಇದು ಒಂದು ವರ್ಷ ಕೊಡ್ತಿಲ್ಲ. ಮುಂದೆ ಮಾತ್ರ ಕೆಡಗಾಲ ಸೂಚನಾ ಬಾಳ ಐತಿ, ತಯಾರಿ ಇಟ್ಕೋರಿ. ನೋಡ್ಕೊಡ್ರಿಯ.
ಹ್ಞೂ ಹೇಳಿ.
ಚಂದಪ್ಪಗೆ ಬಿಳೆ ಬಣ್ಣನ ಬಡ್ಕೊಂತ ಬಂದಿದ್ದೆ ಇಲ್ಲಿ ಮಠ. ಸುಳ್ಳು ಕರೆ ಮತ್ತೆ ನೋಡ್ರೆ ಹೋಗಿ ಅಲ್ಲಿ ಚಂದಪ್ಪನ ಮೇಲೆ.
ಹೌದು ಹೌದು, ಬಿಳಿ ಬಟ್ಟನ ಬರ್ತದೆ.
ಬಿಳೆ ಬಣ್ಣನ ಬಡ್ಕೊಂತ ಬಂದಿದ್ದ ಚಂದಪ್ಪಗೆ.
ಹೌದು ಹೌದು ಹೌದು. ಈ ಸಲ ಇನ್ನು ಬದಲಿ ಮಾಡ್ತೇನು?
ಬದಲಿ ಮಾಡುವುದಿಲ್ಲ, ಆ ಕೆಂ ಚಂದಪ್ಪಣ್ಣ ಕೆಪೋಗ ಮಾಡಿಬಿಡ್ಬೇಕಂತ ಮಾಡೀನಿ.
ಹಾಂ. ಆಯ್ತಾರ, ಅರ್ಥ ಆತ, ಅರ್ಥ ಆತಳ. ಕೆಂಪಗ ಮಾಡೋದು ಅರ್ಥ ಆತು.
ಚಂದಪ್ಪಣ್ಣ ಇಲ್ಲಿ ಮಠ ಹತ್ತು ಹನ್ನೆರಡು ವರ್ಷ ಗಂಟ್ಲೆ ಬಿಳೇದ ಮಾಡಿಬಿಟ್ಟಿದ್ದಪ್ಪ.
ಹೌದು, ಬಿಳಿಯದ ಮಾಡಿದ್ದೆ.
ಆದ್ರೆ ಇನ್ ಮ್ಯಾಗ ಚಂದಪ್ಪಣ್ಣ ಕೆಪೋಗ ರಕ್ತಮಯ ಮಾಡ್ತೀನಿ.